ಹಲೋ ರೀ.
ಅಲ್ಲ, ನಿನ್ ಮಾಡಲ್ ಎಟ್ರದದ?
ಅದ ಡಬ್ಬಿ ಹಳಿದಿತ್ರಿ ಅದ.
ಹಾ ಅಣ್ಣ.
ನಾವ ಪೇಪರ್ಸ ಈಗ ಮಾಡ್ಕೊಂಡನ್ರಿ ಇಲ್ಲಿ ಮುಗುಳ್ ಕೊಡ್ದಾಗ್ರಿ ಮಳಲಿ ಅತಕ.
ಹ್ಮ್ ಪೇಪರ್ಸ್ ಅಣ್ಣ.
ಹಾ, ಹೊಸಾವ್ ಮಾಡ್ಸೇನ್ರಿ, ಫಸ್ಟ್ ಪಾರ್ಟಿ ರೀ.
ಹಾ ಅಣ್ಣ.
ಪೇಪರ್ಸ್ ಹೊಸಾವ್ ತಗೊಂಡನ್ರಿ ಹುಬ್ಳಿ ಮಾರುತೇಶ್ವರ ಅಂತೇಳಿ.
ಹಾ, ಫಸ್ಟ್ ಓನರ್ ಹೊಸದು.
ಹ್ಞೂ, ಪೇಪರ್ಸ್ ಫಸ್ಟ್ ಪಾರ್ಟಿ ಇದಾವ್ರಿ, ಹೊಸಾವ್ರಿ.
ಹಾ ಅಣ್ಣ.
ಅವ್ ಡಬ್ಬಿ ಪೇಪರ್ಸ್ ಎಲ್ಲ ತಗೊಂಡಿದ್ವಿ ನಾವ್ ಮೊದಲ.
ಹಾ ಅಣ್ಣ.
ಕಬ್ಬಿನ ಸೀಸನ್ ಅಂತೇಳಿ ಹಾಕಿದ್ರ, ಈಗ ಹಂಗಾಗಿ ಗ್ಯಾಂಗ್ ಇದಾಗೈತ್ರಿ. ಅದಕ್ಕ ಒಂದ್ ಡಬ್ಬಿ ಕೊಟ್ಟ ಸುಮ್ಮ ಎರಡ್ ಸಣ್ಣ ಎತ್ತಿನ ಬಂಡಿ ಬಡ್ಸ್ಬೇಕಂತೇಳಿ ಲೆಕ್ಕ ಹಾಕೇನ್ರಿ.
ಹಾ ಅಣ್ಣ.
ಅದಕ್ಕೆ
ನಿಮ್ದು ಊರ ಯಾವ್ದಣ್ಣ?
ನಮ್ದಿಲ್ಲಿ ಮುಧೋಳ ತಾಲೂಕ್ ರಂಜನ್ಗಿರಿ.
ಮುಧೋಳ್ ತಾಲೂಕ ಅಂಜರ್ಗಿ ಅಣ್ಣ.
ಹ್ಞೂನ್ರಿ, ಅದ ಇಷ್ಟ ಆಗತ್ನ ನಿಮ್ಮನ್ನ ನೋಡ್ಕೋತ ಫೋನ್ಯಾಗ ನೋಡ್ಕೋತ ಕೂತಿದ್ವಿ.
ಹಾ, ಇದು ನಿಮ್ದು ಅಮೌಂಟ್ ಎಷ್ಟು ಹೇಳ್ತಾರ ಅದ್ರ ಗಾಡಿದು?
ಅದ್ರದ ನಾವ್ ಒಂದು ಎಂಬತ್ ಹೇಳ್ತೀವಿ ನೋಡ್ರಿ.
ಒಂದು ಎಂಬತ್ತಣ್ಣ.
ಹ್ಞೂನ್ರಿ.
ಹೆಚ್ಚ ಕಡಿಮೆ ಆಗತ್ತಲ್ಲ?
ಹಾ, ಹೆಚ್ಚ ಕಡೆ ಆಕತ್ರಿ.
ಒಂದು ಎಂಬತ್ತ.
ಹ್ಞೂನ್ರಿ.
ಸಿಂಗಲ್ ಒಂದೇ ಟೈಪ್ ಐತೆ ಅಣ್ಣ, ಎರಡು ಟೈಪ್ ಇದಾವಣ್ಣ?
ಏ ಒಂದ್ ಒಂದ ಐತ್ರಿ, ಒಂದ ಐತ್ರಿ.
ಸಿಂಗಲ್ ಒಂದೇ ಟೈಪ್ ಐತೆ ಅಣ್ಣ.
ಹಾ, ಸಿಂಗಲ್ ಒಂದರ್.
ಹಾ, ಟೈರ್ ಟೈರ್ ಎಷ್ಟು ಪರ್ಸೆಂಟ್ ಕೊಡ್ತಾರಣ್ಣ?
ಟೈರ್ ಕೇಸಿಂಗ್ ಅದಾವ್ರಿ.
ಫಿಕ್ಸಿಂಗ್ ಇದಾವಣ್ಣ?
ಕೇಸಿಂಗ್ ಅದಾವ್ರಿ, ಈಗ ಮಾನ್ಯ ಸೀಸನ್ ಹಾಕೇನ್ರಿ.
ನೀವೇನು ತೊಗೊಂಡ್ರೆ ಬಣ್ಣದ ಮಾಡ್ಸಿರಣ್ಣ ಗಾಡಿಗೆ?
ಅವ ಪೇಪರ್ಸ್ ಮಾಡ್ಸೋ ಮುಂದ್ರಿ ನಾ ಬಣ್ಣ ಕಲರ್ ಮಾಡ್ಸೇನ್ರಿ.
ಹಾ ಅಣ್ಣ.
ಕಲರ್ ಮಾಡಿಸಿ ಹೊಸ ಪೇಪರ್ಸ್ ಮಾಡ್ಸೇನ್ರಿ, ಪಾಸಿಂಗ್ ಮಾಡ್ಸೇನ್ರಿ.
ಹ್ಮ್ ಹ್ಮ್ ಆಯ್ತಾ.
ಜಮಖಂಡಿ ಜಮಖಂಡಿ ಆಟೋ ಆಫೀಸ್ ಪಾಸಿಂಗ್ ಐತ್ರಿ.
ಹಾ ಅಣ್ಣ, ಇದನ್ನ ನಂಬರ್ ಹಾಕಿರ್ತ ನೋಡಣ್ಣ.
ಹಾ, ಹಾಕ್ ಹಾಕ್ರಿ.
ಹ್ಮ್.